ಮಿಥುನ್ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಶುಕ್ರ ಭಗವಾನರು ಲಾಭಸ್ಥಾನದಲ್ಲಿರೋದರಿಂದ ಒಂದು ಸ್ತ್ರೀ ಮುಖಾಂತರ ನಿಮಗೆ ಲಾಭ ಬರ್ತಕ್ಕಂಥದ್ದು, ಅಥವಾ ನಿಮ್ಮ ಸಂಗಾತಿಗೆ ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದು, ಇದರಿಂದ ಮನೆಯಲ್ಲಿ ಆರ್ಥಿಕ ಚೇತರಿಕೆ ಅಂತಕ್ಕಂಥದ್ದು ಆಗತ್ತೆ. ಹೊಸ ಪ್ರಾಜೆಕ್ಟ್ಸ್ ಮಾಡೋದಕ್ಕೆ ನಿಮಗೆ ಒಂದು ಚೈತನ್ಯ, ಒಂದು ಆಲೋಚನೆಗಳನ್ನು ಕೊಡ್ತಕ್ಕಂಥದ್ದು, ಒಂದು ಪ್ಲ್ಯಾನಿಂಗ್ ಅಂತಕ್ಕಂಥದ್ದು. ಗುರು, ಬುಧ, ರವಿ ಒಟ್ಟಿಗೆ ಇದರ ಪ್ಲ್ಯಾನಿಂಗು, ಐಡಿಯಾಸು, ಹೊಸ ಹೊಸ ವಿಚಾರಗಳು ಒಳಿತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಕೈ ಉಪಯೋಗಿಸಿ ಹಾರ್ಡ್ ವರ್ಕ್ ಮಾಡ್ತಕ್ಕಂಥವ್ರು, ಹಾರ್ಡ್ ಲೇಬರ್ಸ್ಗೆ ಸಕ್ಸಸ್ ಸಿಗ್ತಕ್ಕಂಥದ್ದು. ಶುಕ್ರ ಭಗವಾನರು ನಿಮಗೆ ತುಂಬಾ ಸಪೋರ್ಟಿವ್ ಆಗಿರೋದ್ರಿಂದ ಹೊಸ ಕೆಲಸಗಳು ಕೂಡ ಹುಡ್ಕೊಳ್ಳೋಕ್ಕಾಗತ್ತೆ. ಓವರಾಲ್ ಆಗಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಸ್ವಲ್ಪ ಧೈರ್ಯ ಬರ್ತಾಯಿದೆ ನಿಮಗೆ. ಹೊಸ ಹೊಸ ಆಲೋಚನೆಗಳು, ಹೊಸ ಕೆಲಸಗಳನ್ನು ಹುಡ್ಕೊಳ್ಳೋದಕ್ಕೆ ತುಂಬ ಅನುಕೂಲವಾಗಿದೆ ನಿಮಗೆ. ಮಿಥುನ್ ರಾಶಿಯವರು 5ನೇ ನಂಬರನ್ನು ಯೆಲ್ಲೋ ಕಲರಲ್ಲಿ ನಿಮ್ಮ ಲೆಫ್ಟ್ ಸೈಡ್ ಫಾರ್ಮ್ ಸೈಡ್ ಬರ್ಕೊಂಡು ನೀವು ಇಂಟರ್ವ್ಯೂ ಅಟೆಂಡ್ ಮಾಡೋದು, ಅಥವಾ ವ್ಯಾಪಾರ ಜಾಗಗಳಲ್ಲಿ 5ನ್ನು ಗೋಲ್ಡ್ ಕಲರ್ ಅಥವಾ ಯೆಲ್ಲೋ ಕಲರಲ್ಲಿ ಒಂದು ಸ್ಟಿಕ್ಕರ್ ಹಾಕೋದ್ರಿಂದ ಕೂಡ ನೀವು ಹೆಚ್ಚು ಗ್ರಾಹಕರನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಬೋದು.